ಅಮೃತ್ ಲಾಲಾಜಿ ಹೈಸ್ಕೂಲ್ ಕೆಲರೈ ನೀರುಮಾರ್ಗ ಇಲ್ಲಿ ಪೂರೈಸಿ, ತದನಂತರ ಮೆಕ್ಯಾನಿಕಲ್ ವಿಭಾಗದಲ್ಲಿ ಡಿಪ್ಲೊಮಾ ವ್ಯಾಸಂಗವನ್ನು ಕರ್ನಾಟಕ ಪಾಲಿಟೆಕ್ನಿಕ್ನಲ್ಲಿ ಪೂರೈಸಿ.
ಜೀವನ ಸಾಧನೆ ಮತ್ತು ಬೋಧನೆಯಿಂದ ತೋರಿಸಿಕೊಟ್ಟ ಎಳೆಯ ಸಾಧಕ ನಮ್ಮೂರ ಕಣ್ಮಣಿ bondanthila ಗುತ್ತು ಶ್ರೀ ಭಾಸ್ಕರ್ ಶೆಟ್ಟಿ ಮತ್ತು ಮಿತ್ತ ಮೂಡುಜಪ್ಪು ಗುತ್ತು ಪುತ್ತಿಗೆ ಗುತ್ತು ಕಡಂದಲ ಪರಾರಿ ಶ್ರೀಮತಿ ಲೀಲಾ ಶೆಟ್ಟಿ ದಂಪತಿಗಳ ಸುಪುತ್ರರಾಗಿ.
ಗಣಪತಿಡ ನಟ್ಟೊಲುದುಯ ಅಮೃತೇಶ್ವರಣ ಅನುಕೇಂದ್ರಿಯ ಎಲ್ಲಿಯ ಪ್ರಾಯುಡಿ ಮಲ್ಲ ಸಾಧನೆ ಮಲ್ದಿನ ಎಂಕ್ಲೇನ ಅಶ್ವಿನಿಗೆ bhootaradhaane ಆಟುಡು ಕೂಟುಡು ಪುದರಿ ಪಡೆಯ ಅಶ್ವಿನಿಗೆ.
ಪತ್ಯ ಪೂಜೆ ಅಂದ್ರೆ ಇನ್ನಿತಲಂದು ಬಡವಿಜ್ಜಂದಿನಾಗ ವನಸ ಪಾಡ್ನಂಚ ಅಂಡಲ ಇನ್ನಿತ ಸನ್ಮಾನಗ ಮಸ್ತ್ ಜನಟ ಬೇತೆ ಬೇತೆ ನಮ್ಮನೇಡು ಪಾತೆರ್ಪದ ಅಕೇರಿಗೆ ದೇವೆರ್ನ ಪುದರಡೆ ಪಾತೆರ್ನವರ ಒತ್ತು ನಡದು ಬರ್ತುಂಡು. ಸನ್ಮಾನ ಮಲ್ತಿನೆತ್ತ ಪರವಾದ ಒಂದು ಸನ್ಮಾನ ಮಲ್ತಿನ ಪೂರ ಗೌರವ ಸದಾಶಿವ ದೇವರಿಗ್ಲ ಯಾನ್ ನಮ್ಮೊಂದು ಬೈದಿನ ಚಾವಡದ ಸತ್ಯಲಿಗ್ಲ ಎನ್ನ ಅಪ್ಪ ಅಮ್ಮಗ್ಲ ಹಿರಿಯಕ್ಲಿಗ್ಲ ಸಂದರ್ಭ ಪಡೆದು ದೇವರಡ ಪ್ರಾರ್ಥನೆ ಮಲ್ತೊಂದು ಸುದರ್ಶನ ನಡೆ ಈ ಪೊರ್ತುಡು ಕ್ಷಮೆ ಕೇಳೊಂದು ದಾಯಕ.
ಅಮೃತ್ ಲಾಲಾಜಿ ಹೈಸ್ಕೂಲ್ ಕೆಲರೈ ನೀರುಮಾರ್ಗ ಇಲ್ಲಿ ಪೂರೈಸಿ, ತದನಂತರ ಮೆಕ್ಯಾನಿಕಲ್ ವಿಭಾಗದಲ್ಲಿ ಡಿಪ್ಲೊಮಾ ವ್ಯಾಸಂಗವನ್ನು ಕರ್ನಾಟಕ ಪಾಲಿಟೆಕ್ನಿಕ್ನಲ್ಲಿ ಪೂರೈಸಿ, ನಂತರ ತನ್ನ ಇಂಜಿನಿಯರಿಂಗ್ ವ್ಯಾಸಂಗವನ್ನು ವಾಮಂಜೂರ್ ಸಂತ ಜೋಸೆಫ್ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ಮುಗಿಸಿ, 2011ರಲ್ಲಿ ಅದೇ ಕಾಲೇಜಿನಲ್ಲಿ ಮೆಕ್ಯಾನಿಕಲ್ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿ ವೃತ್ತಿ ಜೀವನವನ್ನು ಪ್ರಾರಂಭಿಸಿದಿರಿ. 2014ರಲ್ಲಿ MTech ಪದವಿಯನ್ನು ಪಡೆದು ಪ್ರಸ್ತುತ 2025ರಲ್ಲಿ Effect of Trace Element Mg on Mechanical and Wear Behavior of SiC Reinforced AlSi Eutectic Metal Matrix Composite ಎಂಬ ವಿಷಯದ ಮೇಲೆ ಮಂಡಿಸಿದ ಪ್ರಬಂಧಕ್ಕೆ ಬೆಳಗಾವಿ ವಿಶ್ವವಿದ್ಯಾನಿಲಯವು ಡಾಕ್ಟರ್ ಆಫ್ ಫಿಲಾಸಫಿ ಎಂಬ PhD ಪದವಿಯನ್ನು ನೀಡಿ ಗೌರವಿಸಿರುವುದು ಅತೀವ ಸಂತೋಷ ಹಾಗೂ ಹೆಮ್ಮೆಯ ವಿಷಯ.
ಮಾತ್ರ.
ಕಣ್ಮಣಿ ಶ್ರೀ ಅಮೃತೇಶ್ವರ ಯಕ್ಷಗಾನ ಪ್ರತಿಷ್ಠಾನ ರಿಜಿಸ್ಟರ್ಡ್ ತಿರುವಾಯಿಲು ವಾಮಂಜೂರು ಇದರ ಅನರ್ಘ್ಯ ರತ್ನ, ನಮ್ಮ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದಂತಹ ಡಾಕ್ಟರ್ ಅಶ್ವಿನ್ ಶೆಟ್ಟಿ ಇವರಿಗೆ ಶ್ರೀ ಅಮೃತೇಶ್ವರ ಯಕ್ಷಗಾನ ಪ್ರತಿಷ್ಠಾನ ರಿಜಿಸ್ಟರ್ಡ್ ತಿರುವಾಯಿಲು ವಾಮಂಜೂರು ಇದರ ವತಿಯಿಂದ ಅರ್ಪಿಸುವಂತಹ ಗೌರವಪೂರ್ವಕವಾಗಿ ಅರ್ಪಿಸುವ ಸನ್ಮಾನ ಪತ್ರ. ಪ್ರತಿಯೊಬ್ಬ ಮನುಷ್ಯನ ಹುಟ್ಟಿನಲ್ಲಿ ಉಸಿರು ಮಾತ್ರ ಇರ್ತದೆ. ಮುಂದೆ ತಂದೆ ತಾಯಿಯಿಂದ ಹೆಸರು ಪ್ರಾಪ್ತಿಯಾಗ್ತದೆ. ಈ ಬದುಕೇ ಉಸಿರು ಹೆಸರಿನ ಜೊತೆ ನಡೆಯುವ ಬಯಲಾಟದಂತೆ. ಆ ಹೆಸರು ನಮ್ಮ ಉಸಿರು ನಿಂತ ನಂತರವೂ ಉಳಿಯಬೇಕಾದರೆ ಆ ಹೆಸರಿನಲ್ಲಿ ಏನಾದರೂ ಸಾಧನೆ ಇರಬೇಕು. ಆಗ ಮಾತ್ರ ನಾವು ಬದುಕಿದ್ದಕ್ಕೊಂದು ಸಾರ್ಥಕತೆ ಮತ್ತು ಜೀವನಕ್ಕೊಂದು ಅರ್ಥ ಲಭಿಸಿತು. ಇದನ್ನು ತನ್ನ ನಿರಂತರ ಜೀವನ ಸಾಧನೆ ಮತ್ತು ಬೋಧನೆಯಿಂದ ತೋರಿಸಿಕೊಟ್ಟ ಎಳೆಯ ಸಾಧಕ ನಮ್ಮೂರ ಕಣ್ಮಣಿ bondanthila ಗುತ್ತು ಶ್ರೀ ಭಾಸ್ಕರ್ ಶೆಟ್ಟಿ ಮತ್ತು ಮಿತ್ತ ಮೂಡುಜಪ್ಪು ಗುತ್ತು ಪುತ್ತಿಗೆ ಗುತ್ತು ಕಡಂದಲ ಪರಾರಿ ಶ್ರೀಮತಿ ಲೀಲಾ ಶೆಟ್ಟಿ ದಂಪತಿಗಳ ಸುಪುತ್ರರಾಗಿ ದಿನಾಂಕ 14-3-1986ರಂದು ಈ ಭೂಮಿಯ ಬೆಳಕನ್ನು ಕಂಡು ಹಳ್ಳಿಯ ಬದುಕಲ್ಲಿ ಉಲ್ಲಾಸ ಕಂಡವರು ತಾವು. ತನ್ನ ದೈನಂದಿನ ಕೃಷಿ ಕಾಯಕದ ಜೊತೆ ಪಶು, ಪ್ರಾಣಿ, ಪಕ್ಷಿ ಇದರ ಲಾಲನೆ ಪಾಲನೆಯಲ್ಲಿ ಸಂತೃಪ್ತಿ ಕಂಡ ಭಾವಜೀವಿ. ಪ್ರಾಥಮಿಕ ಶಿಕ್ಷಣವನ್ನು ಸಂತ ಜೋಸೆಫರ ಹಿರಿಯ ಪ್ರಾಥಮಿಕ ಶಾಲೆ ವಾಮಂಜೂರಿನಲ್ಲಿ ಮತ್ತು ಪ್ರೌಢ ಶಿಕ್ಷಣವನ್ನು ಅಮೃತ್ಲಾಲ್ಜಿ ಹಿರಿಯ ಪ್ರಾಥಮಿಕ ಶಾಲೆ ಕೆಲ್ರೈಯಲ್ಲಿ ಪಡೆದು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಕಾಲೇಜ್ ವಾಮಂಜೂರಲ್ಲಿ ವಿಭಾಗದಲ್ಲಿ ಡಿಪ್ಲೊಮಾ ವ್ಯಾಸಂಗವನ್ನು ಕರ್ನಾಟಕ ಪಾಲಿಟೆಕ್ನಿಕ್ನಲ್ಲಿ ಪೂರೈಸಿ ನಂತರ ತನ್ನ ಇಂಜಿನಿಯರಿಂಗ್ ವ್ಯಾಸಂಗವನ್ನು ಸಂತ ಜೋಸೆಫ್ ಇಂಜಿನಿಯರಿಂಗ್ ಕಾಲೇಜು ವಾಮಂಜೂರಿನಲ್ಲಿ ಮುಗಿಸಿ ಮುಂದೆ ಅದೇ ಕಾಲೇಜಿನಲ್ಲಿ 2011ರಲ್ಲಿ ಮೆಕ್ಯಾನಿಕ್ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿ ವೃತ್ತಿ ಜೀವನವನ್ನು ಪ್ರಾರಂಭಿಸಿದಿರಿ. ತದನಂತರ 2014ರಲ್ಲಿ MTech ಪದವಿಯನ್ನು ಪಡೆದು ಪ್ರಸ್ತುತ 2025ರಲ್ಲಿ PhD doctorate ಪದವಿಯನ್ನು ಪಡ್ಕೊಂಡಿರಿ. ಜತೆಗೆ ಊರಿನಲ್ಲಿ ನಡೆಯುವ ಪ್ರತಿ ಸಾಮಾಜಿಕ, ದೈವಿಕ bhootaradhaane ಯ ಸೇವಾ ಕಾರ್ಯದಲ್ಲೂ ತನ್ನನ್ನು ತಾನು ಸಂಪೂರ್ಣವಾಗಿ ತೊಡಗಿಸಿಕೊಂಡು ಹೋದಲ್ಲೆಲ್ಲ ತಾನು ಮಾಡುವ ಕರ್ತವ್ಯದಲ್ಲಿ ಶ್ರದ್ಧೆ ಇಟ್ಟು ಅದಕ್ಕೊಂದು ಪೂರ್ಣತೆಯನ್ನು ತುಂಬಿದವರು ತಾವು. ಕೆಲವು ಕರ್ತವ್ಯ.
ಹಲ್ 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 ಹಲ್.
ಹ.
ವೇದಿಕೆದ ಮಾತ ಗಣ್ಯರ್ಲಾರಿಗೆ ಸನ್ಮಾನ ಮನ್ಪೊಡು.
ಹ. ಗಣಪತಿಡ ನಟ್ಟೊಲುದುಯ ಅಮೃತೇಶ್ವರಡ ಅನುಕೇಂದೆಯೇ ಸದಾ ಶಿವಗೆ ಕೈ ಮುಗಿದೆಯ ಕಟಿಲಪ್ಪಿ ಉಳ್ಳಾಲ್ದಿಗೆ ಪುಡ್ಯ ಪಾಡನುದು ಪುಡ್ಯ ಪಾಡನದು ಕಟಿಲು ದಪ್ಪೆ ಉಳ್ಳಾಲ್ದಿ. ಆ ಆ ಆ ಭಾಸ್ಕರೇ ಲೀಲಕ್ಕಿನ ಲೀಲದ ಮೋಗೆದ ಬಾಲೆ ಅಶ್ವಿನಿಗೆ. ಆ ಆ ಆ ಭಾಸ್ಕರೇ ಲೀಲಕ್ಕೆ ಲೀಲದ ಮೋಗೆದ ಬಾಲೆ ಅಶ್ವಿನಿಗೆ ಎಲ್ಲಿಯ ಪ್ರಾಯುಡಿ ಮಲ್ಲ ಸಾಧನೆ ಮಲ್ದಿನ ಎಂಕ್ಲೇನ ಅಶ್ವಿನಿಗೆ. bhootaradhaane ಆಟುಡು ಕೂಟುಡು ಪುದರಿ ಪಡೆಯ ಅಶ್ವಿನಿಗೆ ಜೋಕುಲೆಗೆ ಬರಬುದ ಮೋಕೆದ ಮಾಸ್ಟ್ರಿ ಪೆರ್ಮೆದಾಯಿಕ್ಲೆನ ಅಶ್ವಿನಿ ಜನಪದ ಜಾಗೃತಿ ಕೃಷಿತ ಕಜುಡು ಸಾಧನೆ ಮೆರೆಯಿನ ನಿನ ಪಜ್ಜ ಅತ್ತಿ ಬಿಸಿಡು ತಮ್ಮನ ಬಲ್ಮೆನ ಕಿರುಪಿನ ಪೆರುಮೆದ ಈ ಕಜ್ಜಾಗೆ ಅತ್ತಿ ಬಿಸಿಡು ತಮ್ಮನ ಬಲ್ಮೆನ ಕುರುಪಿನ ಪೆರ್ಮೆದ ಈ ಕಜ್ಜಾಗೆ. ಆಯ್ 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 ದೇವಿರಿ ಇಂಬುಡು ದೀಪಿನ ಅಚ್ಚುಡು ದುಂಬುಗುವಾಲ ಸರ್ವಜ್ಞ. ದೇವಿರಿ ಇಂಬುಡು ದೀಪಿನ ಅಚ್ಚುಡು ದುಂಬುಗುವಾಲ ಸರ್ವಜ್ಞ. ಜನಕುಲೆ ಕಷ್ಟಗು ಮಾತೆರೆ ಎಷ್ಟುಗು ಒದಗುಡು ಪಂಪಿನ ನಿನ ದೀಕ್ಷೆ. ದೈವ ದೇವರೇ ಎಂಬುದ ಬಲಟು ಒದಗಡೆ ನಿತ್ಯಲ ಶ್ರೀ ರಕ್ಷೆ ಒದಗಡೆ ನಿತ್ಯಲ ಶ್ರೀರಕ್ಷೆ. ಎಲ್ಲಿಯ ಪ್ರಾಯುಡಿ ಮಲ್ಲ ಸಾಧನೆ ಮಲ್ತಿನ ಎಂಕ್ಲಿನ ಅಶ್ವಿನಿಗೆ ದೇವೆರೆ ಇಂಬು ಕೊರಡಿ ಕಟಿಲಿ ತಪ್ಪಿ ಕಾಪಡಿ ಪುರಳು ತಪ್ಪಿ ಪುದರಿ ಕಲವಡೆ ದುರ್ಗಾ ಪರಮೇಶ್ವರಿ ರಕ್ಷಣೆ ಕೊರಡೆ ಅಮೃತೇಶ್ವರ ದೇವರೇ ಅಮೃತನು ಕೊರಡೆ. ಆಯ್ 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 ಆಯ್.
ಸಾಧ್ಯತೆ ಇತ್ತನ್ನಲ್ಲ ಸನ್ಮಾನದ ವಿಷಯ ಅನ್ನು ವೇದಿಕೆಡೆ ಉಪ್ಪುನ ಎನ್ನಂಡಲ ಆ ವಿಷಯ ಮಸ್ತ್ ದೂರ ಎಂಕವು ದಾದನ ಪತ್ತೆ ಪೂಜೆ ಅಂದ್ರೆ ಇನ್ನಿತಲ ಅಂದು ಬಡ ವಿದ್ಯಾಂದಿನಾಯಕ ವನಸ ಪಾಡ್ನಂಚ ಅಂಡಲ ಇನ್ನಿತ ಸನ್ಮಾನಗ ಅಕುಲು ಮಸ್ತ್ ಜನಟ ಬೇತೆ ಬೇತೆ ನಮ್ಮನೆಡ್ ಪಾತೆರ್ಪದ ಅಕೇರಿಗೆ ದೇವೆರ್ನ ಪುದರಡೆ ಪಾತೆರ್ನದವರ ಒತ್ತು ನಡಾದ ಬತ್ತುಂಡು. ಸನ್ಮಾನ ಮಲ್ತಿನೆತ್ತ ಪರವಾದ ಒಂದು ಸನ್ಮಾನ ಮಲ್ತಿನ ಪೂರ ಗೌರವ ಸದಾಶಿವ ದೇವರೆಗ್ಲ ಯಾನ್ ನಮ್ಮೊಂದು ಬೈದಿನ ಚಾವಡದ ಸತ್ಯಲೆಗ್ಲ ಎನ್ನ ಅಪ್ಪ ಅಮ್ಮಗ್ಲ ಹಿರಿಯಕ್ಲೆಗ್ಲ ಸಂದರ್ಭ ಪಡೆದು ದೇವರಡ ಪ್ರಾರ್ಥನೆ ಮಲ್ತೊಂದು ಸುದರ್ಶನ ನಡೆ ಈ ಪೊರ್ತುಡು ಕ್ಷಮೆ ಕೇಳೊಂದು ದಾಯಕ ನಾನಿಲ್ಲ ಸುದರ್ಶನ ನಡ ಪಂತೆ ಸುದರ್ಶನನ ಸನ್ಮಾನ ಮಲ್ಪೊಡುಂದಾಂಡ ದಾದಾಂಡಲ ಸಾಧನೆ ಬೋಡು ಎನ್ನಡ ಅಂಚಿನ ದಾಲೆ ಇಜ್ಜಿ ಯಾನ್ ದಾದ ಕರ್ತವ್ಯನ ಮಲ್ತೊಂದುಲ್ಲ ಜನಕ್ಕೆಲ್ಲ ಅಗತ್ಯಕ್ಕೂ ಮಾತ್ರ ಸ್ಪಂದಿಸ ಒಂದು ನಾನು ಅಂಚಿತ್ತಿನ ಸಾಧನೆಗೆ ಜಾಲದ ಐದಿನ ಹತ್ತು ಪಡೆದು ಸುದರ್ಶನ ನಾನಿಲ್ಲ ಅನ್ ಪಂತಾರೆ ನೆನಪು ಸಾಧಾರಣ ಶಬ್ದ ಶಬ್ದನು ನೆನಪು ದೀಪಿನ ಅಂಚಿತ್ತಿನ ವ್ಯಕ್ತಿ ಎಂಕಿನ ಆ ಸನ್ಮಾನ ಪೀಠೊಡುಕುಲ್ದಾರೆ ತೂನಾಗ ಎಂಕೆ ಮುಜುಗರ ಒಂದಿತ್ತು ನಾನರಡೆ ಇಜ್ಜಿ ಬಂತೆ ನೀ ಪಂಡದು ದಯಮಲ್ತದೇನ ನಿರ್ಮಾಪ ಮಲ್ಪೊಡು ಸುದರ್ಶನ ನಡ ಕೇಳೋದಿಲ್ಲ. ಇನ್ನಿತ ಈ ಪೊರ್ತು ಜಿಂಜ ಪಾತೆರ್ನ ಪೊರ್ತತ್ತೆ ಯಾನ್ ಪಾತೆರ್ನ ಮಸ್ತ್ ಅರ್ತಿ ಮಸ್ತ್ ಸಭೆಟ್ ನಮ್ಮ ಮಾತೆರ್ಲ ಕೇಂದ್ರ ನಮಕುಲೇ ಉಪ್ಪುನಿತ್ತ ಇನ್ನಿತ ಈ ಕುಟ್ಟೋಡು ವೇದಿಕೆಡು ಯಕ್ಷಗಾನ ಮುರಿದು ಬರೆಯರೆಗುಂಡು. ಯಾನ ದೇವರಡ ಈತೆ ನಟನ್ನು ನಮ್ಮ ಊರುಡು ಇಂಚಿತ್ತಿನ ವಿದ್ಯೆಡು ವೃತ್ತಿಡು ನನಾತ ಜನಕುಲು ಸಾಧನೆ ಮಲ್ತದು ಈ ಊರುದ ಏಳಿಗೆಗೆ ಈ ಊರುದ ಪುದರ್ಗ್ ದಾದ ಸಾಧನೆ ಮಲ್ತೊಂದುಲ್ಲೆರ ಆ ಸಾಧನೆಗೆ ದೇವೇರು ಶೀಘ್ರೋಡು ಆಯ್ನಾತ ಬೇಗ ಅಕಲ್ನ ಸಾಧನೆಗೆ ತಕ್ಕ ಪ್ರತಿಫಲನ ಕೊರ್ತು ನನಾತ ಪದವಿಲು ಹುದ್ದೆಲು ನಮ್ಮ ಊರ್ದ ಜೋಕ್ಲಿಗೆ ಒದಗದ ಬರಡು ಪಡೆದು ಅಮೃತೇಶ್ವರ ದೇವರಡಲ ಸದಾಶಿವ ದೇವರಡಲ ಪ್ರಾರ್ಥನೆ ಮಲ್ತೊಂದುಲ್ಲೆ. ಎನ್ನ ಮಿತ್ ದೀನಂಚಿತ್ತಿನ ಅಭಿಮಾನಗೆ ಯಾನ್ ಏಪಲ ಋಣಿಯಾದೆ ಉಲ್ಲೆ ಸನ್ಮಾನಗು ಬಯಕ ದಿನ ಎತ್ತು ಮಾತ ಜನಕಲ್ನ ಪ್ರೀತಿನ ಬಯಕ ದಿನ ನಿಖಲ್ನ ಪ್ರೀತಿ ಏಪಲ ಎನ್ನೊಟ್ಟಿಗೆ ಉಪ್ಪುಂಡು ನಿಖಲ್ನ ಆಶೀರ್ವಾದ ಏಪಲ ಎನ್ನೊಟ್ಟಿಗೆ ಉಪ್ಪುಂಡು ಪಡೆದು ಎಂಡೊನ್ವೆ. ಯಾನ್ ದಾದಾ ವಿದ್ಯೆಡ್ ಸಾಧನೆ ಮಲ್ತಿದೆನ ಆ ಮಲ್ತಿನಂಚಿತ್ತಿನ ಸಾಧನೆ ಒಂದು ಯಾನಾದ ಮಲ್ತಿನತ್ತು ಅಮೃತೇಶ್ವರ ಯಕ್ಷಗಾನ ಪ್ರತಿಷ್ಠಾನ ದುಪ್ಪು, kalludelu sadashiva ದೇವಸ್ಥಾನ ದುಪ್ಪು, ಅಮೃತೇಶ್ವರ ದೇವಸ್ಥಾನ ದುಪ್ಪು, ನಮ್ಮ ಊರ್ದ ಬದಿನಿಡಿತ ಕ್ಷೇತ್ರ ದುಪ್ಪು, ಯಾನಾರಾಧನೆ ಮಲ್ಪನಂಚಿತನ ಬಬ್ಬುನ ಕ್ಷೇತ್ರ ಎಂಕಲ್ನ ಚಾವಡಿದ ಸತ್ಯಲ ದುಪ್ಪು, ದೈವ ದೇವರ್ನ ಕೊಡಿಯಡಿಟ್ಟು ಪೋದು ದಾದ ಮಾತ ಕೆಲಸ ಮಲ್ಪೆನ ಆ ಮಲ್ದಿನ ಕೆಲಸದ ಪ್ರತಿಫಲನೆ ಎಂಕ್ ತಿಕ್ಕದಿನ ಹೊರತು ನೆಟ್ ಯಾನ್ ವೈಯಕ್ತಿಕವಾದ ಓದುದುಪ್ಪು ಬರೆದುಪ್ಪು ಆಯ್ತ ವಿಷಯವಾದ ಕೆಲಸ ಮಲ್ತದುಪ್ಪು ಅಂಡ ಅಂದು ಎಂಕ್ ತಿಕ್ಕದಿನ ಅಂಚಿತ್ತಿನ ಈ ಪದವಿ ಯಾನ್ ಮಲ್ದಿನ ಅಂಚಿತ್ತಿನ ಬಾಕಿ ಕರ್ತವ್ಯಗೂ ಕರ್ತವ್ಯದ ಸಲುವಾದ ಎಂಕ್ ತಿಕ್ಕದಿನ ಪಂಡದ ಎನ್ನೊನ್ವೆ ಯಾನಂದು ಎಂಕ್ ಪ್ರತಿಫಲವಾದ ತಿಕ್ಕದಿನ ಅಂಜಿ ದೇವೇರ್ನ ಉಡುಗೊರೆ ಪಂಡದ ಎನ್ನೊಂದು ಮಿತ್ತುಗಿಲ ಕಲ್ಪನಂಚಿತ್ತಿನ ಆಸೆ ಉಂಡು. ಆ ಮಲ್ಪುನಂಚಿತ್ತಿನ ಉದ್ಯೋಗಗಳ ಕಲ್ಪನಂಚಿತ್ತಿನ ಬರವುಗ್ಲ ಸರ್ವಸತಿನ ಒಲವು ಉಪ್ಪಡು, ದೇವೇರ್ನ ಆಶೀರ್ವಾದ ಪಡು, ನಿಖಿಲಂಚಿತ್ತಿನ ಗುರು ಹಿರಿಯರ್ನ ಸಂಪೂರ್ಣ ಆಶೀರ್ವಾದಲ ಸಹಕಾರಲ ಉಪ್ಪಡು ಪಂಡದ ಎನ್ನೊಂದು ಜಿಂಜ ಪೊರ್ತು ಕಡೆಸ ಒಂದ ವೇದಿಕೆ ಡಾಪಿನಂಚಿತ್ತಿನ ಕಾರ್ಯಕ್ರಮಕ್ಕೂ ವೇದಿಕೆಯನ್ನು ತೆರವು ಮಲ್ತು ಕೊರಿಯರಗ ಅವಕಾಶ ಮಲ್ತು ಕೊರಡು ಪಂಡದ ಕೇಳನೊಂದು ಎನ್ನ ಬಗ್ಗೆ ಆ ಪದನ್ ರಚನೆ ಮಲ್ತಿನಂಚಿತ್ತಿನ ಶರತ್ ಶೆಟ್ರು ಜರತಾಯನೊಟ್ಟುಗು ಜೆತ್ತದ ಗೊತ್ತು ಬೋಡಿಗೆ ಅಂಚ ಅರೆಗ್ ಏಪಲ ಕೆನ್ನೊಂಡು ಎಂಚ ಮಲ್ಪ ಮಾರಾಯ ಪಂಡ ಆರು ಊರು ಆರು ಊರುಡುಪುನಾಗ ಎನ್ನ ಲೆಕ್ಕನೆ ಆರ್ಲ ಮಾತ ಕಡೆಗ್ಲ ಬಲ್ತೊಂದಿತ್ತಿನಾರ. ಅಂಚ ಏಪಲ ಕೇನ್ನೊಂಡು ಫೋನ್ ಮಲ್ತು ಏಪಲ ವಿಚಾರ ಮಲ್ಪೇರಾರು ಈ ಎಂಚ ಸುಧಾರ್ತೊಂದು ಪೋಪ ಮಾರ ಆ ಶಾಲೆನ್ಲ ಬೇಲೆನ್ಲ ಈ ಬಾಕಿದ ಕೆಲಸನ್ಲ ಪಂಡದು. ಅಂಚ ಪ್ರತಿಯೊಂಜಿ ವಿಷಯನ್ಲ ಬಿಂದು ಬಿಂದುವಾದಲ ಆ ಸನ್ಮಾನ ಪತ್ರೊಡ್ಲ ಅಂಚನೆ ಆ ಪದೊಡ್ಲ ಐನು ಜೋಡಣೆ ಮಲ್ತದೇರೆ. ಅವ್ರು ಕುಲ್ದುಲ ಮುಲ್ತ ಜನಕಲ್ನ ಬಗ್ಗೆ ಆತ ಪ್ರೀತಿ ಪ್ರೇಮನ ದೀತಿನಂಚಿತ್ತಿನ ಅರೆಗ್ಲ ಋಣಿಯಾದುಲೆ. ಎನ್ನ ಇಡೀ ಜೀವನಡು ಯಾನ್ ಒಲ್ಪ ಪೂರ ಎನ್ನ ಕರ್ತವ್ಯలను ಮಲ್ತದೇನ ಅವಿಟ ಪೂರ ಎಂಕ್ ಮಸ್ತ್ ಲಾಭನೇ ತಿಕ್ಕುದಂಡು. ಮಸ್ತ್ ಲಾಭ ಬಂದಾಗ ಕಲ್ಪರೆ ಮಸ್ತ್ ತಿಕ್ಕುದಂಡು. ಆ ತಿಕ್ಕುದಿನ ಅಂಚಿತ್ತಿನ ವಿದ್ವತ್ತದವರ ಈ ಸಾಧನೆಯಲ್ಲಿ ಇಂಕೊಂಚೂರು ಸುಲಭ ಆನಂದ್ ಪನೇರೆ ಯಾನ್ ಇಚ್ಛೆ ಪಡೆಪೆ. ಅಮೃತೇಶ್ವರ ಯಕ್ಷಗಾನ ಪ್ರತಿಷ್ಠಾನದ ಒಂಜಿ ವ್ಯವಸ್ಥೆದ ಉಲೈ ಇತ್ತೊಂದು ಇನ್ಯಾಕುಲು ಎಂಕ್ ಸನ್ಮಾನ ಏನಾಯ್ತಲ್ಲ ಇರ್ತಿ ಎನ್ನ ಕೆಲಸ ಮಲ್ತದೆ ಪಂಡದು. ಯಾನ್ ದಾಲ ಕೆಲಸ ಮಲ್ದಿನೆಟ್ ಸಂಸ್ಥೆ ವೃದ್ಧಿ ಆದಪ್ಪು ಅಂಡ ಐಡ್ದು ಎಂಕೆ ಹೆಚ್ಚಿಗೆ ತೆಗೆದನು ಹೊರತು ಸಂಸ್ಥೆಗೆ ತಿಕ್ಕಿದಿನ ಹೆಚ್ಚಿಗೆ ಎಂಕ್ ಕಲ್ಪನೆ ತಿಕ್ಕಿದನು ಬಂದೆ ಇನ್ನೊಂದು. ಅವೇ ರೀತಿಯಲ್ಲಿ ಮಲ್ಪುನ ಪೂರ ಕರ್ತವ್ಯಗಳ ನಿಸ್ವಾರ್ಥವಾದ ಮಲ್ತನಂದಾಂಡ ದೇವರೇಕ ಪ್ರತಿಫಲ ಕೊರ್ಪೇರು ಪನ್ಪಿನಕ್ ಉದಾಹರಣೆ ಎಂದು ಎಂದು ಪಂಡನೊಂದು ಮಿತ್ತುಗು ನನಾತ್ ವಿದ್ಯೆಡು ಸಾಧನೆ ಮಲ್ತಿನ ವೃತ್ತಿಡು ಸಾಧನೆ ಮಲ್ತಿನ ಜನಕ್ಲೆಗೆ ಸದಾಶಿವ ದೇವರನ ಸನ್ನಿಧಾನಡು ಸನ್ಮಾನ ಮಲ್ಪುನಂಚಿತ್ತಿನ ಅವಕಾಶ ನಮ್ಮ ಊರ್ದ ಜನಗಳಿಗೆ ಸನ್ಮಾನ ಮಲ್ಪುನಂಚಿತ್ತಿನ ಅವಕಾಶ ನಂಗೆ ನನಾತ ತಿಕ್ಕಡು ಪಂಡೊಂದು ನನ್ನ ಎನ್ನ ರಡ್ಡು ಪಾತ್ರ ಮುಗಿಸಲು.
ನಮ್ಮ ಚಾನೆಲ್ನಲ್ಲಿ ಬರುವ ವಿಡಿಯೋಗಳು ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನಮ್ಮನ್ನು ಬೆಂಬಲಿಸಿ.